ಅಯ್ಯೋ ಮುಂಡೆ ಮಗನೇ, ಅಲ್ಲ ಸವ ಇಲ್ಲಿ ಬಿಟ್ಬಿಟ್ಟು ಎಲ್ಗೋಗಿದಾರ ಲೋಪ ನನ್ನ ಮಗ, ಕಿತ್ತೋದ್ ನನ್ನ ಮಗ. ಅವು ಮುಂಡೆ ಏನು ಯಾರು ಹೊಲ್ಕು ಹೋಗ್ದದೊಳಂಗೆ ಯಾರು ಬದುಕು ಹೋಗ್ದದೊಳಂಗೆ ಆಡ್ತಾಳೆ. ಅಯ್ಯಲ್ಲ ಪೆದ್ಗುಂಡ, ಛೌ ನಡಿ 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 ನಡಿ. ಅಲ್ಲಾಡದ ಅಲ್ಲಾಡದ ನೋಡ ಪೆದ್ಗುಂಡಂಗೆ ಮಂದ್ ಬದ್ ಬಿದ್ದೋಗದಲ್ಲ, ಮಂದ್ ಬಿದ್ದೋಗದೆ. ಇದ್ರ ಬಾಯಿ ಇಟ್ಟಾಕ ಆಂದ್ರ ಹೋಯ್ಕಿಲ್ಲ, ಹ್ಞೂ ಅಂದ್ರೆ ಹೋಯ್ಕಿಲ್ಲ. ಮುಂದಕ್ಕೆ ಮುಂದಕ್ಕೆ ನಡಿಲೆ ನಡಿಲೆ, ಓಲೆ ಹೋಗು. ನಿಮ್ಮ ಹೊಲ ಇಲ್ವಾ ನೋಡು. ಇದು ಬುದ್ಧಿ ಕಲ್ತಿರೋದ ಸಹ ಯಾವ ಮಟ್ಟ ಬುದ್ಧಿ ಕಲ್ತದೆ ಅಂತ ಅವ್ರಂಗೆ ಬುದ್ಧಿ ಕಲ್ತದಲ್ಲ, ಇದುವೇ ಕರುಬಲು ಬುದ್ಧಿಯೇ. ಅಲ್ಲ ನಮ್ಮ ಹೊಲಕ್ಕೆ ಬಂದು ಮೇಯ್ತಾ ಕೂತದಲ್ಲ, ಹೋಗಿ ಮೇಯ್ಲೇಳಲ್ಲಿ. ಓಹೋ ಅವರೆಲ್ಲ ಬೆಳ್ಕೊಳ್ಳಾರಲ್ವಾ? ಆ ನೋಡಿ ಎಷ್ಟು ಮಟ್ಟಿಗೆ ಬಿಟ್ಬಿಟ್ಟು ಹೋಗಾನೆ ಲೋಪ ನನ್ನ ಮಗ, ಕಿತ್ತೋ ನನ್ನ ಮಗ. ಎಲ್ಲಿ ಹೋಗಿದಾನ ಕಡೆ ಬರ್ಲಿ ಬರ್ಲಿ ಮಾಡ್ತೀನಿ.
ದೊಡ್ಡವ ಅಯ್ಯೋ ಓತು ಓತು ಅಲ್ಲಿಗೆ ಬಂದ್ಬಿಟ್ಟಿದ್ದದ.
ನನ್ನ ಹಾಟ್ಕೊಳ್ಳೋದ್ ಮಗನೇ, ನೀನು ಬರ್ಬರ್ ಬಂದೋಗ, ನೀನು ಹಾಕೊಟ್ಟೋಗ ಎಲ್ಲಿಗ್ಲ ಹೋಗಿದೆ ನಮ್ಮ ಹೊಲ್ಕ ಹೊಸ ಬಿಟ್ಬಿಟ್ಟು.
ದೊಡ್ಡವ ಮನೆಗೆ ಹೋಗಿದೆ, ನೀರು ಕುಟ್ಕೊ ಬರೋದು ಅಂದ್ಬಿಟ್ಟು.
ಅಯ್ಯೋ ನೀನು ನೀರು ಕುಡಿಯಕ್ಕೆ ಹೋಗಿದೆ, ಯಾಕೆ ಕುಡಿಯಕ್ಕೆ ಹೋಗಿದೆ, ನನ್ನ ಹೊಲ್ಕೆ ಬಿಟ್ಟಾಗಿದೆ ನೀನು ಲೋಪ ನನ್ನ ಮಗನೇ. ಉದ್ಧಾರ ಆದಿಲ್ಲ ನೀನು, ಬಾಳ ಅಟ್ಕಲ.
ಹ್ಞೂ ಸುಮ್ಕಿರು ಸುಮ್ಕಿರು, ಬೈಬೇಡ, ಹತ್ಕತೀನಿ. ಸುಮ್ಮನಿರು ದೊಡ್ಡವ, ಹತ್ಕತೀನಿ, ಬೈಬೇಡ.
ಏನು ಹರಿಕತೆ ಕೇಳ್ತಿದಿ, ಬಾ ಹೊಡ್ಕೋ.
ನಡಿ ನಡಿ, ಚಿಗಿ ಚಿಗಿ, ಬ ಬ ಬ ಬ. ಅಯ್ಯೋ ನೀನ್ ಯಾಕಲೆ ಅವರು ಅಲ್ಕ್ ಹೋಗಿದೆ, ಬರೀ ಬೈಸದೆ ಕಣಪ್ಪ.
ನನ್ನ ಹಾಟ್ಕೊಳ್ಳಿ ಏನು ನಿಮ್ಮ ಅಪ್ಪಂದಿತ್ಲ ಇಲ್ಲಿ ಎಷ್ಟು ಲಾಕ್ ಮಾಡಿದ್ಲು ನಿಮ್ಮ ಮುಂಡೆ ಬಂದಿನಿ ಕಾಲು ಚೆಲ್ಬಿಟ್ಟೋಗಿದ್ಲ ಕರುಗಳು ಮುಂಡೆ. ನಾವೇನೋ ತೇವ್ರ ಮೇಲೆ ಕುತ್ಕೊಂಡ್ರೆ ಮುಲ್ಕಿ ಮುಲ್ಕಿ ಸಾಯ್ತಾಳೆ. ಎಷ್ಟು ಮಟ್ಟಕ್ಕೆ ಬಿಟ್ಟಳೆ ನೋಡು ಹಸುವ ಲೋಪ ನನ್ನ ಮಗನೇ. ನಿಮ್ಮ ಅವ್ವ ಮುಂಡೆ ಹೊಡಿತೀನಿ ಅಕ್ಕಡದಲ್ಲಿ ಕಿತ್ತೋಗಂಗೆ ನಿನಗೆಲ್ಲ ಬಡೆದು. ಅಲಕಲ ಯಾರು ಹೊಲ್ಕ್ ಹೋಗ್ತದ ಅನ್ಕೊತಾಳ ಸತ್ವಂತ ಹೆಂಗೆ. ಈಗ ಯಾಕ್ಲ ಬಿಟ್ಟಿದ್ದೀನಿ ನಮ್ಮ ಹೊಲ್ಕೆ ಗುಲಾಮ್ ನನ್ನ ಮಗನೇ. ಅಯ್ಯೋ ನೀನು ಹಾಳು ಬಿದ್ದೋಗ, ನೀನು ಬರ್ಬರ್ ಬಂದೋಗ.
ದೊಡ್ಡವ ಸುಮ್ಮನೆ ಒಂತೋಗೀಗ ನನಗೆ ಕೋಪ ಬಸ್ಬೇಡ ನೀನು. ನಾನೇನು ಬೇಕು ಅಂತ ಬುತ್ತಿದ್ನಾ? ನೀರು ಕುದಂಗಾಯ್ತು ಅದಕ್ಕೆ ಮನೆಗೆ ಹೋಗಿದೆ ಅಂತ ಬದ್ಲುತ್ತಾ ಇಲ್ವಾ ನಿಂಗೆ? ಒಂದ್ಸತಿ ಎಲ್ಲ ಅತ್ತ ಹಾಕಿವಲ್ಲ ಹಾಕಿಲ್ವಾ ನಿಂಗೆ?
ಏಯ್ ನನ್ನ ಮಗನೇ, ನನ್ನ ಹೊಲ್ಕೆ ಹೊಸ ಬಿಟ್ಟುಟಿ ಅಂತ ಬೊಗಳ್ತಾ ನಿಂತಿದ್ದಿ. ಬುಡಿಲ್ಲ ನಿನ್ನ ಹೊಲ್ಕೆ ಕರ್ಬುಲ್ ನನ್ನ ಮಗನೇ. ಪೆದ್ದ ಏನು ಗೊತ್ತಾಕಿ ಅನ್ಕೊಂಡಿದ್ದಲ್ಲ ನನ್ನ ಹಾಟ್ಕೊಳ್ಳ ನಿನ್ಗೆ. ನಿನ್ಗೆ ಎಲ್ಲ ಗೊತ್ತು ಕಣ, ನಿನ್ಗೆ ಎಲ್ಲ ಕಡಿದಿ ಕಣ ನನ್ನ ಹಾಟ್ಕೊಳ್ಳೋದು ಮಗನೇ. ನೀನು ಉದ್ಧಾರ ಅದೀಯಾ, ನಿಮ್ಮ ಮನೆನೇ ಹಾಳು ಬಿದ್ದು ಹೋಯ್ತದೆ. ಅಲಕಲ ನೀನೇನಾರ ನಮ್ಮ ನಮ್ಮ ಸತ್ತ ನಿನ್ನ ಹೊಲ್ಕ್ ಬಿಡ್ತೀನಿ, ಮೇಯ್ಸಾಕ್ ಬಿಟ್ಟಿಲ್ಲ ನೀನು, ಓಡಾಗ ಹೇಳ್ಬಿಡ್ತೀಯ. ಮತ್ತೆ ದದವ ತಪ್ಪು ಬತ್ತಿದ್ಲು ಅನ್ಕೊಂಡು ನೀನ್ ಹೇಗೆ ತೆಗಿಸ್ ಬೆಂಕಿ ಕನಿನ ಎಷ್ಟು ಮಟ್ಟ ಬಂದಿದಾನ. ಅಯ್ಯ ನೀನ್ ಜನ್ಮಕ್ ಬೆಂಕಿ ಕೈ ಎಲ್ಲ ಹೋಗಿದೆ ನೀನು, ಬಿಗೆ ಕಟ್ಟಾಕ್ಬಿಟ್ಟೋಗಿ ನನ್ನ ಹಾಟ್ಕೊಳ್ಳ ನೀನು. ಬದುಕೆ ಬಾಳ್ಗೆ ನಮ್ದನ ಬಂದ್ಬಿಟ್ಟು ಮೇದ್ಬಿಟ್ಟು ಸುಮ್ಮನಾಗಿಲ್ಲ ನೀನು. ನಾವ್ ಹಂಗಲ್ಲ ಅಲ್ವಾ, ನೀನು ಮಾತ್ರವೇ ಎಲ್ಲ ಇದ್ ಮಾಡೋ ನೀನು. ಬದುಕುಳ್ಸ್ಕೊಳ್ಳೋರು, ಬಾಳ್ ಉಳ್ಸ್ಕೊಳ್ಳೋರು, ಬಾಳಾಡೋರು, ದುಡ್ಡು ಕಾಸು ಸಂಪಾದನೆ ಮಾಡೋರು. ನಾವು ಬಿಕಾರಿಗಳಲ್ವಲ್ಲ. ನಿಮ್ಮವ್ವ ಅವ್ರಿವ್ರ ತಲೆ ಮೇಕೆ ಹೊಡ್ದು ಸಂಪಾದನೆ ಮಾಡ್ಬಿಟ್ಟವಳೆ. ಬದುಕಟ ಮಾತ್ರ ಬದುಕಟದ ಮೇಲೆ ಬದುಕಟ ದಪ್ಪ ಆಗ್ಬೇಕು, ದುಡ್ಡು ಮೇಲೆ ದುಡ್ಡು ಸಂಪಾದನೆ ಮಾಡ್ಬೇಕು, ನಮ್ಮ ಬದುಕು ಎಲ್ಲ ಹಾಳಾಗಬೇಕು, ನಾವು ಉಣ್ಣಕ್ಕೂ ಗತಿಯಾಗಿ ಇಲ್ದಂಗೆ ಆಗ್ಬೇಕು ಅಂದ್ಬಿಟ್ಟಲ್ವಲ್ಲ ನಿಮ್ ಬುದ್ಧಿ ಕಲ್ತಿರೋದು ನೀವು. ಹೆಂಗ್ಲ ಬಿಟ್ಟೆ ನೀನು ಗುಲಾಮ ಎಲ್ಲೋಪ ನನ್ನ ಮಗನೇ, ನಮ್ಮ ಹೊಲ್ಕೆ ಹೆಂಗ್ ಬಿಟ್ಟೆ ನೀನು ಹಸುವ ಅಂತ ಕೇಳ್ತಾರದ್ ನಾನು. ಜಾಸ್ತಿ ಮಾತಾಡ್ಬೇಡ ನನ್ನ ಮಗನೇ ನೀನು, ಇಷ್ಟ ಆಗಲ್ದಲ್ಲಿ ಮೇಯ್ ಕಡದೆ ಅದೇನ್ ಕೊಡ್ಬೇಕು ಕೊಡ್ಬಿಟ್ಟು ಹೋಗು.
ಅಯ್ಯೋ ದೊಡ್ಡವ ನಾನೇನು ಕೋದ ದೊಡ್ಡವ, ಇದೆಲ್ಲ ಸರಿ ಆಯ್ತು.
ನಿಮ್ಮ ಹೊಲದಲ್ಲಿ ಕಿತ್ಕೊಂಡು ಗಿಡವ ನೆಟ್ಬಿಟ್ಟು ಹೋಗ್ಬಾ. ಅಷ್ಟಾಗಲ್ದಲ್ಲಿ ಮೇಯ್ ಕಡದಲ್ಲ ನಾನೇ ಕಿತ್ ಮಾಡನೆ, ನೆಡಬಾಲ ಕಿತ್ಬಿಟ್ಟು.
ಹಾಂ ಇಲ್ಲ ಕಣಪ್ಪ, ನಾನಂತೂ ಕೊಡಕ್ಕಿಲ್ಲ ನಾನು. ಹ್ಞೂ ನೀನು ಸರಿಯಾಗಿ ಹೇಳ್ತೀನಿ ಕಂದೊಡವ, ಅಲ್ಲ ಕಂದೊಡವ, ಈಗ ನಮ್ಮ ಅವ್ವ ಬಿಟ್ಟಳ ಗೊತ್ತಾದ್ರೆ.
ಗೊತ್ತಾಗದ ಬತ್ತಿ ನಡಿ, ಬತ್ತೀನಿ ನನ್ನ ಮಗನೇ ನಿನ್ಗೆ ಗುಲಾಮ್ ನನ್ನ ಮಗನೇ ಮಾಡ್ತೀನಿ ನಡ್ಲ. ಬತ್ತಿ ನಡಿ ನಿಮ್ಮ ಅವ್ಗುರ್ ಸಡಿತಕ್ಕೆ ಉಗಿತೀನಿ ಕ್ಯಾಕಸ್ ಮಕ್ಕೆ ಲೋಪರ್ ಮುಂಡೆ ಅದಂಗನ ನಿನ್ನ ಮಗನ ಹೇಳ್ಕೊಟ್ಟಿದ್ದೀನಿ ನೀನು ಅಂದ್ಬಿಟ್ಟು ಹೇಳ್ತೀನಿ ಸುಮ್ಕಿರು.
ದೊಡ್ಡವ ನಿಂಗೆ ತಲೆ ಕೆಟ್ಟೋಗಿದ್ದದ ನಿಂಗೆ ನಮ್ಮ ಅವ್ವ ಯಾಕೆ ಹೇಳ್ಕೊಟ್ಟದು ಹೇಳ್ತೇವೆ ನಿಂಗೆ.
ನನ್ನ ಹಾಟ್ಕೊಳ್ಳೋ ಮಗನೇ, ನನಗೆ ತಲೆ ಕೆಟ್ಟೋದೆ ನಿಂತಿದ್ಯಲ್ಲ, ತಲೆ ಕೆಟ್ಟಬೇಕಾ? ತಲೆ ಕೆಟ್ಟಬೇಕಾ ನನಗೆ? ನೋಡಿ ಅಂತೆ ಮಾತಂದಿಯ ನೀನು. ಸಣ್ಣ ಎತ್ತಿ ನನ್ನ ಮಗನೇ, ಹೊಸಿನೇ ಆಯ್ತು ಮಾತಾಡೋದ್ ಕಲಿ ನೀನು. ಗುಲಾಮ್ ನನ್ನ ಮಗನೇ, ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ವಾದಿಯ ನಿನ್ಗೆ. ತಲೆ ಕೆಟ್ಟೋದು ನಿಮ್ಮ ಅಪ್ಪನ ಹಾಟ್ಕೊಳ ಮಾಡ್ತಿದ್ಲು, ನಿಮ್ಮ ಹೋಮ್ ಮುಡೆ ಮಾಡ್ತಿದ್ಲು. ಅಲ್ಲ ಶಾಸ್ತ್ರ ಮಾಡ್ಕೊಂಡಂತಲ್ಲಪ್ಪ ಎರಡನೇ ಸತಿ ಅಲ್ಲ ಮೊದಲ ಸತಿ ಆಗಿತ್ತಿಲ್ಲ ನಿನ್ ಕೈಲಿ. ಊರವರೆಲ್ಲರೂ ಕರ್ದವಳು ನಿಮ್ಮ ಹೋಮ್ ಮುಂಡೆ, ಎಲ್ಲರಿಗೂ ಕರ್ದಿ ಬಾಣೆ ಸಿಕ್ಕವಳೆ, ನನಗೆ ಕೊಳ ಒಂಚೂರ ನಮ್ದು ತಮ್ದು ಅನ್ನೋದು ಬಿಟ್ಟೋಯ್ತಿತ್ತ. ನಾನು ಇರಿ ಇರಿ ಸೊಸೆ ಕಣವ, ನಿಮ್ಮ ಅವ್ವನ ಇರಿ ಸೊಸೆಯಾಗಿ ಬಂದಿತ್ತಿಲ್ಲ. ನಮ್ಮ ಅಕ್ಕ ನಮ್ಮ ಬಾವ ಕರಿಯದ ಮಾಡದ ಮಟ್ಟದ ನಳ್ಳ ತಿನ್ನಕ್ಕೆ ಉಣ್ಣಕ್ಕೆ ಅವ್ರೇನು ಸೇರ್ಸ್ಕೊಂಡ್ ತಿಂತಿದ್ದೀರಿ. ಮೇಸಕ್ಕೆ ನಾನು ಹೊಲ್ದಲ್ಲಿ ಮೇಸ್ಬೇಕಾಗಿತ್ತ, ಉಣ್ಣಕ್ಕೆ ತಿನ್ನಕ್ಕೆ ಊರವ್ರಿಗೆಲ್ಲ ಇಕ್ತಿದ್ರಿ. ಯಾಕ್ರಲ್ಲ ನಮ್ ಕರೀನಿಲ್ಲ ನೀವು? ನಮ್ಗ ಸೇರಿಕಿಲ್ವಾ ಉಣ್ಬೇಕು ತಿನ್ಬೇಕು ಅಂತ?
ಓ ನಾವ್ಯಾಕೆ ಕರ್ಬೇಕಾವ್ ದೊಡವ ನಿನ್ನ? ನೀನ್ ಎಷ್ಟು ಕರ್ದಿದ್ದೀ ನಮ್ಮನ್ನ ಮದ್ವೆಗೆಲ್ಲ ಕರ್ದ್ಬಿಟ್ಟ.
ಕರ್ದಿತ್ತಿಲ್ವಾ? ಕರ್ದಿತ್ತಿಲ್ವಲ್ಲ, ಗೊತ್ತಿರೋ ನಮ್ಮ ಬೊಗಳು ಬೇಡ ನೀನು. ಹೋಗಿ ಕೇಳು ಮಾತಾಡು.
ನಮ್ ಕರೆಯಕ್ಕಿತ್ತ ಇಲ್ಲ, ನಾವು ಕರೆಯಕ್ಕಿಲ್ಲ.
ಮೇಸಕ್ ಬಂದ್ಬಿಟ್ಟಿಯಾ ನನ್ನ ಮಗನೇ, ತೆಗ್ದು ಕಲ್ಗುಡ ತಲೆ ಮೇಕೆ ತಾಕ್ಬಿಡ್ತೀನಿ. ಓ ನಿನ್ನೆ ಹೇಗೆ ತೆಗಿಷ್ಟು ಬೆಂಕಿ ಮಾನ ಮರ್ವದಿಲ್ಲ ನನ್ನ ಮಗನೇ. ನನ್ನ ಮನೆಗೆ ಹೆಂಗ್ಲ ಬಂದೆ, ನಾನು ಅಲ್ಕೆ ಹೆಂಗ್ಲ ಬಿಟ್ಟೆ ನೀನು? ನಿಮ್ಮ ಅಪ್ಪಂದಿತ್ತ ಲೋಪ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ಇಳಿಸ್ತೀನಿ ಮುರ್ವಾದಿಯ ಗುಲಾಮ ನಿನ್ಗೆ. ಎಷ್ಟಕ್ಕೆ ಬಂದಾನೆ ಗೊತ್ತಾ, ಎಷ್ಟಕ್ಕೆ ಕಿತ್ತೋ ನನ್ನ ಮಗನೇ. ನೋಡ ನಾನು ಸುಮ್ಮನೆ ಬಿಡಕಿಲ್ಲ. ಈಗ ಏನೀಗ ಈ ಗಿಡ ಕೊಟ್ಟು ಕಿತ್ತಿ ನನ್ನ ಹೊಲಕ್ಕೆ ನೆಟ್ಟಿ ನೆಡಕ್ಕಿಲ್ಲ ನೀನು.
ದೊಡವ ನಮ್ಮವ್ವ ಕೇಳು, ನಾನು ಏನೆಲ್ಲ ಸುಮ್ಮನೆ ಹೋಗ್ದದವ ನೀನು. ಏ ನನ್ ವಾಪಸ್ ಬೇಡ.
ಕೋಪ ತತ್ತ ನನ್ಗೇನು ಎದುರ್ಕಲ, ನೀನು ಕೋಪ ನಿನ್ಗೆ ಗೊತ್ತದಕ್ಕಲ್ಲ. ಯಾಕ್ಲ ಕೋಪ ನಿನ್ಗೆ? ಏನ್ಲ ಮಾಡಿ ಅದೇನು ಮಾಡ್ಲ ನೋಡ್ತೀನಿ ನಾನುವೇ. ಅದೇನು ಮಾಡ ಗುಲಾಮ್ ನನ್ನ ಮಗನೇ, ಜಾಸ್ತಿ ಮಾತು ಕಿತ್ತಾಡ್ರೆ ಸೊರೆ ಗೆಲ್ಸ್ಬಿಡ್ತೀನಿ ಲೋಪ ನನ್ನ ಮಗನೇ.
ಅಯ್ಯೋ ಇದೊಲ್ಲ ಸರಿ ಆಯ್ತಲ್ಲವ ನಿಂದು. ಏ ದೊಡವ ನಿನ್ ಕಾಲ್ ಕತ್ಕತೀನಿ, ತಪ್ಪಾಯ್ತು, ನಿನ್ ಸುಮ್ಮನಿರು. ನೋಡು ಗಿಡ ಗಿಡ ಹತ್ರ ನಮ್ಮವ್ವ ಏನಾಯ್ತು ಅಂತ ಕೇಳಿದ್ರೆ ನನಗೆ ಬೈತದೆ. ಅದ್ರ ಬದಲಿಗೆ ಬೇರೆ ಯಾರು ಹೋಗಿ ಕೇಳು.
ನೋಡ ಒಂದ್ ಮೂಟೆ ಕಾಯ ತಂದು ನನ್ನ ಮನೆ ಮಕ್ಳಿಗೆ ಹಾಕ್ಬೇಕು ನೀನು. ಆದ್ರೆ ಇಲ್ಲೇ ಕೂತಿರ್ತೀನಿ, ಇಲ್ಲಿಗೆ ತಗಬಾ ಹೋಗು, ನಾನು ಹೊಸ ನೋಡ್ಕೊತಾ ಇರ್ತೀನಿ, ಹೋಗ್ತು ಕೆಡಿಕ ಬರಲ್ಲ.
ಹಾಂ ಅದ್ನ ಇಸ್ಕೊಬಿಟ್ಟು ತಿರ್ಗಾ ನೀನೇನಾರ ನಮ್ಮ ಅವ್ವಂಗೆ ಹೇಳ್ಬಿಟ್ರೆ.
ಯಾರಿಗೆ ಹಾಕೋದನು ಹಂಗೆ ಒಂದ್ ಗೊನೆ ಬಾಳೆಹಣ್ಣು ತಕಬಾ, ಬಾಳೆಕಾಯಿ ಒಂದ್ ಗೊನೆ ಬಾಳೆಕಾಯಿನುವೇ ಒಂದ್ ಮೂಟೆ ಕಾಯಿ ತಂದು ಕೊಡು. ಹೇಳಕ್ಕಿಲ್ಲ ಇಲ್ಲ ಅಂದ್ರೆ ಮಾತ್ರ ಹೋಗಿ ನ್ಯಾಯಕ್ಕೆ ಸೇರಿಸಿ ಪಂಚಾಯತಿಗೆ ಸೇರಿಸಿ ಪಟೇಲಪ್ಪನ ಕೈಲಿ ನಾನು ದಂಡ ಹಾಕ್ಸ್ತೀನಿ ನಿನ್ಗೆ. ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ ನಾನು. ಈಗ ಹೆಂಗ್ ಹೆಂಗ್ ಮಾಡಿ ಹೇಳು.
ಆಯಿತು ತಂದ್ಕೊತೀನಿ. ಮತ್ತೆ ನಮ್ಮ ಅವ್ವನ್ ಗೊತ್ತಾಗಬೇಕು, ನಮ್ಮ ಅವ್ವಂಗೆ ಗೊತ್ತಾದ್ರೆ ಗೊತ್ತಲ್ಲ ನನ್ನ, ನಮ್ಮದು ಅದಾರು ನಮ್ಮ ಅವ್ವನು ಸೇರ್ಕೊಂಡು ಬೈತಾರೆ.
ಥೂ ದಡ್ಡ ನನ್ನ ಮಗನೇ, ನಾನು ಏನಂದಿದ್ನಲ್ಲ ನಿನಗೆ? ನೀನು ಶಾಸ್ತ್ರ ಮಾಡ್ಕೊ ಕೂಡ್ದು ಅಂತ ನಾನು ಹೇಳ್ತಿರ್ಲಿಲ್ಲ ನಿನಗೆ? ಹೆಂಗ್ಲ ಶಾಸ್ತ್ರ ಒಪ್ಕೊಂಡೆ ನೀನು? ಅಲ್ಲ ಅವ್ನು ನಿಮ್ಮ ಅವನು ನಿಮ್ಮ ದೊಡ್ಡವನು ನೆಗದು ಬಿದ್ದೋಯ್ತಾರಕಲ್ಲ ಶಾಸ್ತ್ರ ಮಾಡ್ಬಿಟ್ಟು ಮಗ ಈಗ ಆದ್ಮೇಲೆ ಆಮೇಲೆ ಹೆಂಗ್ ಮಾಡಿ ಮಕ್ಳು ಸಾಕಕ್ಕೆ ಇರ್ತಿ ಸಾಕಕ್ಕೆ ಓಡಿಸ್ತಾಳೆ ಸುಮ್ಕಿರು ಒಂದು ಮಗ ಆದಕ್ಷಣ.
ಹಾಂ ಹಂಗೇನು ಮಾಡೋಕ್ಕಿಲ್ಲ ಕಣಪ್ಪ. ನಮ್ಮವ್ವ ಹೇಳದೆ ಯಾವಾಗಲೂ ಜೊತೆಲಿ ಚೆನ್ನಾಗಿ ನೋಡ್ಕೊತೀನಿ ಅಂತ.
ಅದೇ ಮಂಗ್ ಮುಡೆದು ನೀನು ಅನ್ನೋದು. ನೋಡ್ಲ ಮಗ, ನನಗೆ ಮಟ್ಟಿರ್ತದ, ನೀನು ನನ್ನ ಮೊಯ್ದನ್ ಮಗ ಅಲ್ವಾ? ನಮಗೆಲ್ಲ ಮಕ್ಳು ಮರಿ ಆದ್ಮೇಲೆ ಓಡಿಸ್ಬಿಟ್ರು ಕಣಪ್ಪ ನಮ್ಮನ್ನ. ನಾನೇ ಸುಳ್ಳು ಹೇಳನೆ ಪಾಪ ನಿನ್ನ ದೊಡ್ಡಪ್ಪನಾರ ಬುದ್ಧಿವಂತಾಗಿದ, ನಮಗೆ ಸಾಕೊಂಡ್ರು ಅಚ್ಚುಕಟ್ಟಾಗಿ ಒಂದೇ ಕಳಿಸ್ದಂಗೆ. ಈಗ ನೀನು ಹೆಂಗೆ ಮಾಡಿಲ್ಲ, ಈಗ ಕೆಲಸಕ್ಕೆ ಕಳಿಸ್ತೀಯ ಅನ್ಕೋ, ನೀನು ಎರ್ತಿ ಚೆನ್ನಾಗವಳೆ, ಯಾವನಾರ ಕಣ್ಣು ಮುಡ್ಗೆ ಬಿಟ್ಟ ಓದ್ಕೊಂಡು ಹೊಂಟವ್ರು ಏನು ಮಾಡಿ?
ಹಾಂ ನನ್ನ ಲಕ್ಷ್ಮಿ ಅಂತೇವಲ್ಲ ದೊಡವ, ನೀನು ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡ.
ಅಯ್ಯೋ ನಾನು ಯಾಕೆ ತಲೆಗೆಡ್ತಾನೆ ಇರೋದು ಹೇಳ್ತಾ ಇರೋದು ಕಲೋ, ನಿನಗೆ ಗೊತ್ತಿಲ್ಲ ಮಗ. ಈಗ ನನ್ನ ಸೊಸೆನೇ ತಕೋ, ನನ್ನ ಮಗನಿಗೆ ಮದುವೆ ಆದ್ಲು ಸರಿಯಾ? 5-6 ವರ್ಷ ಜೀವನ ಮಾಡಿದ್ಲು, ಈಗ ಅಜ್ಜ ಅವ್ರನ್ನ ಕರ್ಕೊಂಡು ಓಡೋಗ್ನಿಲ್ವಾ? ಹಂಗೆಯಾ ನಿನ್ಗೆ ಗೊತ್ತಾಕಿಲ್ಲ ನಿನಗೆ. ಈಗ ನಾವು ಅಲ್ಲಿ ಇಲ್ಲಿ ಬಟ್ಟೆ ಬರೆಯೋಕೆ ಕಳ್ಸಕ್ ತಾನೆ. ಈಗೇನೋ ನಿಮ್ಮವ್ವ ಒಳಗೆ ಇಸ್ಕೊಂಡವಳೆ, ನೀನು ಇರ್ತೀಯ ಸರಿಯಾ? ಈಗೇನಾರೇ ನೀವು ಬೇರೆ ಹೋದ್ಮೇಲೆ ಬಟ್ಟೆ ಬರೆಯೋಕೆ ಹೋಗಿ ಹೋಯ್ತೀನಿ, ಅಲ್ಲಿಗೆ ಹೋಯ್ತೀನಿ, ಇಲ್ಲಿಗೆ ಹೋಯ್ತೀನಿ ಅಂತ ಹೊರಗಡೆಗೆ ಹೋಗಂಗೆ ಆಯಿತು. ಇರ್ತೀನಿ ನೋಡಕ್ಕೆ ನಿನ್ನ ಇರ್ತೀನಿ ಮುತ್ನಂಗೆ ಅವಳೆ. ಯಾರು ಏನಾರು ಮಾಡ್ಗಿಡ್ಕೊಬಿಟ್ರೆ ಎಲ್ಲ ಮಾಡಿ ನಂಬಕ್ಕಾಕಿಲ್ಲ ಕಲ ಮಗಿಗೆ ಯಾರನ್ನೂ. ನಿನ್ನ ನಿನ್ನ ಬಿಗಿಲ್ ನೀನು ಇರ್ಸ್ಕೋಬೇಕು ಇರ್ತೀಯ ಗೊತ್ತಾ?
ಅಯ್ಯೋ ಇಲ್ಲ ಕಂದದವ, ನಾನು ಇರ್ತೀಯ ಅಂತೇವಲ್ಲ ಒಳ್ಳೆಯವಳು, ನೀನು ಏನೇನು ಹೇಳ್ದಂಗೆ ತಲೆಗೆಸ್ಬೇಡ ನೀನು.
ಅಯ್ಯೋ ಹೋಗು, ನಿನಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ನೀನು ಹಿಂಗಾದ್ರೆ ದೊಡ್ಡಿದು ನಾನು ಹೇಳಿವ ನಿನಗೆ ಸಾಸ್ರ ಪಾಸ್ರ ಮಾಡ್ಕೋಬೇಡ ಅಂತ ಹೇಳು, ಕೇಳಕ್ಕಿಲ್ವಲ್ಲ ನೀನು?
ಹಾಂ, ನಮ್ಮ ದೊಡ್ಡವನು ನಮ್ಮ ಅವನು ಹೇಳಿ ಮಾಡ್ಸಿದ್ರು ಸಾಸ್ರುವ.
ಹಾಂ, ಅವ್ರು ಹೇಳ್ತಾರೆ ಹಳಗ್ ಕೆಡ್ಗಕ್ಕೆ ಹೆಂಗಾರು ಬಿ ಸಾಯವು. ನನಗೇನು ಬಾಳೆಗೊನೆನುವೆ ಒಂದು ಮುಟ್ಟೆ ಕಾಯಿ ತಂದ್ಕೊಡು, ಇಲ್ಲ ಅಂದ್ರೆ ಮತ್ತೆ ನಾನು ನ್ಯಾಯಕ್ಕೆ ಸೇರಿಸ್ಬಿಡ್ತೀನಿ ನಾನು.
ದೊಡವ ಮಾತ್ರ ನಮ್ಮ ಅವ್ವಂಗು ನಮ್ಮ ದೊಡ್ಡವಂಗು ಗೊತ್ತಾಗ್ಬಾರ್ದು, ಬೋಯ್ತಾರೆ ನೀನೆಲ್ಲ ಹೋಗಿದೆ ಅಂದ್ಬಿಟ್ಟು. ನಿಂದ ಅಮ್ಮ ಹೇಳ್ಬೇಡ, ಕಾಯಿನೂ ಬಾಳೆಗೊನೆ ತಂದು ಕೊಡ್ತೀನಿ, ನೀನು ಹೇಳ್ಬೇಡ ಆಯ್ತಾ?
ಬರೀ ಬೊಗಳ್ತಾನೆ ನಿಂತ್ಕೊ, ಹೋಗಿ ತಗೊಬರಲ್ಲ ಮತ್ತೆ. ನೋಡು, ದೊಡ್ಡ ಚೀಲದಲ್ಲಿ ತುಂಬ್ಕೊಂಡು ಬಿಗಿಯಾಗಿರ್ಬೇಕು. ಒಂದು ಹಾಲು ಆದ್ರೂ ತಿರ್ಗ ಕಳಿಸ್ತೀನಿ. ಒಂದು ಬಾಳೆಗೊನೆ ಹಂಗೆ ಅಷ್ಟು ತಂದು ಕೊಟ್ಬಿಡು. ನೋಡು, ಈಗ ಅಷ್ಟು ಅಗಲದಲ್ಲಿ ತುಂಡಾಕದಲ್ಲ, ಮೇದಾಕದೆ ತುಂಡಾಕದೆ. ಈಗ ಎಷ್ಟು ಈಗ ದೊಡ್ಡಪ್ಪ ಬಂದರೆ ಬುಟ್ಟನ ಏನು ಹೇಳೋಣ ನಾನು ದೊಡ್ಡಪ್ಪನಿಗೆ ಅಂತ ಅದೇ ಒಂದು ಏತ್ನ್ಯಾಗ ಹೋಗೋದಕ್ಕಲ್ಲ ಮಗ. ಇಲ್ಲ ನಿಂತ ಇಸ್ಕತಿತ್ತಿಲ್ಲ ಕಣಪ್ಪ, ನೀನು ನನ್ನ ಮಗನಂಗೆ ಅಲ್ವಾ ಇಸ್ಕತಿತ್ತಿಲ್ಲ, ತಪ್ಪು ತಿಳ್ಕೊಬೇಡ ನೀನು. ಹಿಂಗೆ ನೋಡಿ ನಮ್ಮ ದೊಡ್ಡವ ಹಿಂಗೆ ಬೋದ್ಲಲ್ಲ ಹಿಂಗೆ ಆಡ್ದಲ್ಲ ಅಂತ. ನಾನು ನಿನ್ನ ಒಳ್ಳೇದಕ್ಕೆ ಕಣಪ್ಪ. ಏನು ಮಾತಾಡಿದ್ರು ನನ್ನ ಇದ್ರ ಮಗ ಪೆದ್ದ. ಈಗ ನಿಮ್ಮ ಅವ್ವ ಬುದ್ಧಿವಂತೆ ಸರಿಯಾ? ಇಲ್ಲಾಂದ್ರೆ ತಂಗಿ ಕರ್ಕ ಬಂದು ನಿನ್ನ ತಂಗಿ ಬಂದು ಆಲೇ ಸುಮಾರು ದಿವಸ ಆಯ್ತಲ್ಲ, 5 ತಿಂಗಳು ಬಾಂತನ ಕಳಿಸ್ಬಿಡೋಳ. ಬಾಂತನ ಮಾಡಿ ಮಗಳಿಗೆ ಅದು ಇದು ಅಂತ ಮಾಡಿಸ್ಕೊಡು, ಚಿನ್ನ ಒಡವೆ ಅಂತ ಬೇಕಾದಂಗೆ ಮಾಡ್ಸೋಳು. ನಿನ್ಗೇನು ಮಾಡ್ಸಿದಳು?
ಹಾಂ, ನಂಗೇನು ಮರಕ್ಕೆ ಗಂಡ್ಸ್ರುಗಳು ಚಿನ್ನ ಹಾಕಂದಾರ.
ಇಲ್ಲ ಇಲ್ಲ, ಹಂಗೆ ಬಿಟ್ಕ ನಿಂತ್ಕೊತಾರೆ ನಿನ್ನಂಗೆ. ಲೋ ಮಾಡಿಸ್ಕಲ ಹೇಳ್ಬಿಟ್ಟು ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತ ಕಳ್ಸು ಅನ್ಲ. ಅವೆಣ್ಣೆ ಹಾಕ್ಲ ಪೆದ್ದ ಲಕ್ಷ್ಮಿ ಮನೇಲಿ ಇಸ್ಕೊಂಡು ಕೂತ್ಕೊಂಡಿದ್ದೀರಿ ನೀವು, ನಿಮ್ಮ ಲಕ್ಷ್ಮಿಯೇ ಕಳಿಸ್ಬೇಕಾನೆ.
ಬುದುದದವ ಪಾಪ ಇಲ್ಲಿ ಮುದ್ಲಕ್ಷ್ಮಿ.
ಹಾಂ, ಅಯ್ಯೋ ಹೋಗೋ ದಡ್ಡ ನನ್ನ ಮಗನೇ, ನಿನಗೆ ಎಲ್ಲಿ ಬುದ್ಧಿ ಇರೋದು? ಎಲ್ಲಾರೇ ನೀನು ದುಡ್ಡು ಕಾಸು ಸಂಪಾದನೆ ಮಾಡ್ಕೊಂಡು ಮಡಿಕೊಳ್ಳೋದ, ನಮ್ಮಂಥವ್ರಿಗೆ ಸಾಲ ಸೋಲ ಕೊಟ್ಕೊಂಡ್ರೆ ಬಡ್ಡಿ ಬರೋಕ್ಕಿಲ್ವಲ್ಲ. ಒಂದಿಷ್ಟು ದುಡ್ಡ ಇಸ್ಕೊಂಡು ಕೊಡ್ಲ, ಬಡ್ಡಿಗೆ ನಾನೇ ಕೊಡ್ತೀನಿ.
ಹಾಂ, ಬಡ್ಡಿ ಅಂದ್ರೆ ಏನು ದೊಡವ?
ಅಯ್ಯೋ ಮಗ ನನ್ನ ಮಗನೇ, ಈಗ ನೀನು 1,000 ರೂಪಾಯಿ ಕೊಟ್ಟರೆ ಅದಕ್ಕೆ ಒಂದು 200 ರೂಪಾಯಿ ನಾನು ಕೊಡ್ತೀನಿ ಬಡ್ಡಿ ಸೇರಿಸಿ.
ಹಾಂ, ಹಂಗೂ ಮಾಡ್ಬೋದಾ?
ಹಂಗೆ ಮಾಡ್ತಾನೆ ನಮ್ಮೂರು ಪಟೇಲಪ್ಪ ಶ್ರೀಮಂತ ಆಗಿರೋದು, ದುಡ್ಡು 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 ಕೊಟ್ಟು.
ಅವೆಲ್ಲ ನಂಗೆ ಗೊತ್ತಾಗ್ತದ ದೊಡವ, ನಿಂಗೆ ಗೊತ್ತಲ್ಲ ನನಗೆ ಕತ್ತೆ ಮೇಯ್ಸೋದು ಹೊಸ ಮೇಯ್ಸೋದು ಬಿಟ್ರೆ ಏನೂ ಬರೋಕಿಲ್ಲ.
ಅದಕ್ಕೆ ನಿಮ್ಮವ್ವ ಅವಳು ದಿಲ್ದಾರ್ ಮಾಡ್ಕೊಂಡಿರೋದು. ಏನಾರು ಮಾಡ್ಕೊಂಡಿದ್ರು ಇವಾಗಪ್ಪ ನಮ್ಗೆ ಯಾಕೆ? ಅಯ್ಯೋ, ನಾವು ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದಿಗೆ ಹೋಗಿಲ್ಲ, ನಮ್ಗೆ ಯಾಕಪ್ಪ? ಇವತ್ತು ನಮ್ಮ ಹೊಟ್ಟೆ ತುಂಬಿಸೋದೆ ನಮ್ಗೆ ಗರಂ ಸಂಕಟ ಹಾಕದೆ. ಹೋಗು ತಗೊಬರೋ ಕಾಯಿನುವೆ ಬಾಳೆಗೊನೆನುವೆ, ದೊಡ್ಡ ಬಾಳೆಗೊನೆ ತರಬೇಕು, ಕಾಯ ನೀರಿರೋ ತಗೊಬರ್ಬೇಕು, ಕೊಪ್ಕಿಬ್ರಿ ತುಂಬ್ಕೊ ಬಂದ್ಬಿಟ್ಟಿಯೇ.
ಹ್ಞೂ ತುಮ್ಮನಿರು ದೊಡವ, ತಗೊಬಂದು ಕೊಡ್ತೀನಿ. ಮತ್ತು ನಮ್ಮ ಅವ್ವನ್ಗೆ ಯಾವುದೇ ಕಾರಣಕ್ಕೂ ಹೇಳ್ಬೇಡಕ ದೊಡವ, ಬೈತದೆ.
ಹಾಂ ಹಾಂ, ಹೇಳಕ್ಕಿಲ್ಲ ಹೇಳಕ್ಕಿಲ್ಲ ಕತ್ತ, ಹೋಗು ಹೋಗ, ಮಾತಾಡ್ಕೊಂಡು ನಿಂತ್ಕೊಬೇಡ, ಬಿರ್ಬಿರ್ ತರಗು.
ಸರಿ ಸರಿ ದೊಡವ, ಇದು ಅಮ್ಮಯ್ಯ ಮಾತ್ರ ನಮ್ಮ ಅವ್ವನ್ಗೆ ಹೇಳ್ಬೇಡ ನೀನು, ಬೈತಾಳೆ.
ಅಯ್ಯೋ ಓಲೆ ಹೇಳಕ್ಕಿಲ್ಲ ಅಂತ ಹೇಳ್ತಾರಲ್ಲ, ಏನು ಹೇಳಿದ್ನ ಹೇಳಿ ನೀನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.